Hello guys, welcome back to our YouTube channel. ನಮ್ಮ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ.
ಇವತ್ತು ಬಂದುಬಿಟ್ಟು ನಾನು ನಾರ್ತ್ ಸ್ಟೈಲ್ ಜೋಳದ ರೊಟ್ಟಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಶುರು ಮಾಡೋಣ ಈ ವಿಡಿಯೋನ, ಹೇಗಿರುತ್ತೆ ಅಂತ. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಯೂಟ್ಯೂಬಲ್ಲಿ ನೋಡಿಕೊಂಡು ಟ್ರೈ ಮಾಡುವ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಈಗ.
ಕರೆಕ್ಟಾಗಿ ಕಾಣುತ್ತೆ ಅನ್ಕೊಂತೀನಿ. ಹಿಟ್ಟು ಎಷ್ಟಿದೆ ಅಂತ ಅಳತೆ ಮಾಡ್ಕೊಂಬಿಡೋಣ ಫಸ್ಟು. ಇಲ್ಲಿ ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀನಿ ಗೈಸ್. ಬಿಸಿನೀರು ಕಾಯ್ಲಿ, ಅದ್ರ ಜೊತೆಗೆ ನಾವು ಒಂದು ಸ್ವಲ್ಪ ಉಪ್ಪನ್ನ ನೀರೊಳಗಡೆನೆ ಹಾಕೊಬಿಡೋಣ. ಇಲ್ಲಿ ಒಂದು ಲೋಟ ಹಿಟ್ಟು, ಇಷ್ಟು ಇಷ್ಟು ಹಿಟ್ಟನ್ನ ಹಾಕೊಂಡಿರ್ತೀನಿ. ನೆಕ್ಸ್ಟು ಡ್ರೈ ಆಗಿ ಕಲ್ಸಕ್ಬೇಕಲ್ಲ, ಅದಕ್ಕೊಂದು ಸ್ವಲ್ಪ ಇದೆ, ಅದನ್ನ ಹಂಗೆ ಇಟ್ಕೊಂಡಿರ್ತೀನಿ. ಈಗ ಇದನ್ನ ಒಂದ್ ಸ್ವಲ್ಪ ಹಿಂಗ್ ಮಾಡ್ಬಿಟ್ಟು, ನಾನು ಕಾಣಿಸ್ತಾ ಇದ್ದೀನಲ್ವಾ, ಆ ಉಪ್ಪು ಕರ್ಕೊಂಬಿಡ್ಲಿ, ಅದಾದ್ಮೇಲೆ ಇದಕ್ಕೆ ಹಾಕೊಳ್ಳೋಣ. ಚೆನ್ನಾಗಿ ಕಾದಿದೆ ಗೈಸ್, ಇದು ಹೊಗೆ ಹೋಯ್ತೈತೆ ನೋಡ್ರಿ. ಅದಕ್ಕೆ ಸ್ಪೂನ್ ಸ್ಪೂನಲ್ಲಿ ಕಲಿಸ್ತೀನಿ ನಾನು. ಆ್ಯಕ್ಚುಲಿ ನಂಗೂ ಏನು ಮಾಡಕ್ ಬರ್ತಾ ಇರ್ಲಿಲ್ಲ, ನಾವೆಲ್ಲಿ ರೊಟ್ಟಿನೇ ಮಾಡಲ್ಲ, ನಂಗೆ ಹೆಂಗ್ ಗೊತ್ತಿರುತ್ತೆ. ಅಯ್ಯಯ್ಯೋ ನೀರ್ ಬಂದ್ಬಿಡ್ತು, ಸುರ್ಕೊ ಬಂದ್ಬಿಡ್ತು ಈ ಕಡೆ ಗೈಸ್. ನಾವೀ ರೊಟ್ಟಿ ಮಾಡಲ್ವಲ್ಲ, ಸೊ ನಂಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಷ್ಟು. ಸೊ ನಾನು ಯೂಟ್ಯೂಬಲ್ಲಿ ನೋಡಿನೇ ಮಾಡ್ತಿರೋದು ಪ್ರಥಮ ಬಾರಿ. ಆ್ಯಕ್ಚುಲಿ ನಾನು ಇದನ್ನ ತಿಂದೇ ಇರಲಿಲ್ಲ. ರೀಸೆಂಟಾಗಿ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ನಮ್ಮ ಕೊಲಿಗೊಬ್ರು ತಗೊಬಂದಿದ್ರು. ಅವ್ರು ತಗೊಬಂದಿದ್ನ ತಿಂದ್ಬಿಟ್ಟು ಟೇಸ್ಟ್ ಚೆನ್ನಾಗಿದೆ ಅನ್ಸ್ತು. ನಾನು ಯಾಕೆ ಟ್ರೈ ಮಾಡಬಾರ್ದು? ನಮ್ಮ ಕಡೆ ಎಲ್ಲ ರೊಟ್ಟಿನ ಹಿಂಗೆಲ್ಲ ಮಾಡಲ್ಲ ನಾವು. ನಮ್ಮ ಕಡೆ ರೊಟ್ಟಿನ ಚೆನ್ನಾಗಿ ಕಲ್ಸ್ಬಿಟ್ಟು ಕೈಯಲ್ಲಿ ಹಂಚಿನ ಮೇಲೆ, ಬಿಸಿ ಹಂಚಿನ ಮೇಲೆ ಬೆಳೆಯೋದು. ಅದು ನನಗಂತೂ ಖುಷಿ. ಏನಕ್ಕೆ ಅಂದರೆ ಈ ವಿಡಿಯೋದಲ್ಲೆಲ್ಲ ನೋಡಿದ್ದೀನಲ್ಲ, ನಾರ್ತ್ ಕರ್ನಾಟಕ ರೊಟ್ಟಿನ ಚಟಾಪಟ ಚಟಾಪಟ ಅಂತ ತಟ್ಟೋದು. ನನಗೂ ಆ ಥರ ತಟ್ಟಬೇಕಂತ ಆಸೆ. ಯಾವ ಥರ ತಡ್ತೀನೋ ನನಗಂತೂ ಗೊತ್ತಿಲ್ಲ. ಅಯ್ಯಪ್ಪ ಸುಡ್ತೈತೆ. ಬಿಸಿ ಬಿಸಿ ನೀರನ್ನ ಸೇರ್ಕೊಂಡು ತಟ್ಟು ಆಮೇಲೆ ಸುಡ್ತೈತೆ ಗೈಸ್, ಸುಡ್ತೈತೆ. ಅವ್ರು ಹೇಳ್ಕೊಟ್ಟಿದ್ದು ಹಿಂಗೇನೆ, ಈ ಥರ ಒಂದು ಸ್ವಲ್ಪ ಬಿಸಿನೀರಲ್ಲಿ ಕಲ್ಸ್ಕೊಂಡ್ಮೇಲೆ, ಆಕ್ಚುಲಿ ಇನ್ನೊಂದು ಮೆಥಡ್ ಏನಂದ್ರೆ, ಅದ್ರೊಳಗಡೆ ಹಾಕೊಂಡು ಸ್ವಲ್ಪ ಕಲ್ಸ್ಕೊಂಡ್ಬಿಟ್ಟು ಆಚೆ ಎತ್ಕೊಂಡು ಈ ಥರ ಸ್ವಲ್ಪ ಹಾಕೊಂಡು ಒಣ ಹಿಟ್ಟನ್ನ ಹಾಕೊಂಡು ನೀವು ತಟ್ಟಬೇಕು, ಕಲಸಿ ತಟ್ಟಬೇಕು ಅಂತ. ಬಟ್ ನನಗೆ ಅಷ್ಟೆಲ್ಲ ಟೈಮು ಪೇಷನ್ಸ್ ಇಲ್ಲ, ಟೈಮ್ ಆಗ್ಬಿಡುತ್ತೆ. ಅದಕ್ಕೆ ನಮ್ಮ ಮನೆ ಜೋಳದ ಹಿಟ್ಟಿಲ್ಲ ಅಂತ ಈಸ್ಕೊಬಂದು ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ ನಾನು. ನನ್ನ ಕ್ಯಾಮ್ರಾ ಆಫ್ ಆಗ್ಬಿಡುತ್ತೆ ಅಂತ ಅವಾಗ ಭಯ. ಕ್ಯಾಮ್ರಾ ಏನಾರ ಆಫ್ ಆಗ್ಬಿಟ್ರೆ ನನ್ನ ವಾಯ್ಸೇ ರೆಕಾರ್ಡ್ ಆಗಲ್ಲ, ಬ್ಲ್ಯಾಂಕ್ ವಿಡಿಯೋ ಇರುತ್ತೆ. ಸೊ ಈಗ ಇದು ಹಿಂಗೆ ಮಾಡಿದ್ದೀನಿ. ಇದ್ರ ಜೊತೆಗೆ ಒಂದು ಕಪ್ಪು ಹಿಟ್ಟು.
ಯಾಕೆ ನೀನು ಹಿಂಗೆ? ನಿಜ ಮಾಡ್ತೀನ ನಾನು? ಮಾಡ್ತೀನಿ, ಮಾಡೇ ಮಾಡ್ತೀನಿ. ಇನ್ನು ಬಿಸಿನೀರೇ ಇದೆ, ಬಿಸಿನೀರೇ ಹಾಕೊಂಡು ಕಲ್ಸೋಣ. ಕೆಳಗಡೆ ಸುರಿತೈತೆ guys, ಮತ್ತೆ ಮನೆ ಕ್ಲೀನ್ ಮಾಡ್ಬೇಕಂದ್ರೆ ಕಷ್ಟ. ಇಲ್ಲ. ಇದು ಸ್ವಲ್ಪ ನೀರು. ಛೀ. ತಗೊಂತಾ ಇದ್ದೀನಲ್ಲ. ಒಂದು ಸ್ವಲ್ಪ ಹರ್ಕೊಬಿಡೋಣ ಪ್ಲೀಸ್, ಬೇಗ ನೀಟಾಗಿ ಬರಲಿ. ಮತ್ತೆ ಕಟ್ಟಾಯ್ತು. And do it like this. ಇನ್ನೊಂದು ಮಾಡ್ತೀನಿ. ಇದು ಚೆನ್ನಾಗಿ ಬಂದ್ಬಿಟ್ರೆ ಸಾಕು.
A few moments later.
ಅಯ್ಯೋ, I can't, ಹೋಗ್ತಿಲ್ಲ.
ಹಿಂಗೆ ತಟ್ಟೋದು ನೋಡಕ್ ಮಾತ್ರ ಸುಲಭ ಗೈಸ್, ತಟ್ಟಕ್ಕಲ್ಲ, ಕಿತ್ಕೊ ಬತ್ತೈತದು. ಹ್ಮ್ ಆಗ್ತಿಲ್ಲ ಗೈಸ್, ಎಲ್ಲ ಕಿತ್ಕೋತೈತೆ, ಕಟಾಗ್ತೈತೆ.
One eternity later.
I hope ನಾನು ಇದನ್ನು ಕಲಿತೀನಿ ಅಂತ ಮಾತ್ರ ನನಗೆ ಅನ್ನಿಸ್ತಾ ಇಲ್ಲ. ಏನು ಮಾಡ್ತೀನಿ, ಹಿಂಗೆಲ್ಲ ತಗೊಂಡೆ ಆದರೂ ಆಗ್ತಿಲ್ಲ ಗೈಸ್. ಇದನ್ನು ಒಂಚೂರು ಕಟ್ ಮಾಡ್ಕೊಂಡು ಹಪ್ಪಳ ಮಾಡ್ತಾ ಇದ್ದೀನಿ. ರೊಟ್ಟಿ ಮಾಡೆ ಅಂದರೆ ಹಪ್ಪಳ ಮಾಡ್ತೀನಿ ನಾನು ಗೈಸ್. ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟು ಹಿಟ್ಟನ್ನೆಲ್ಲ ಮಾಡೋಕ್ಕಾಗದೆ ಹಂಗೆ ಇಟ್ಟಿದ್ದೀನಿ ಅಂದರೆ. ಇಲ್ಲಿ ನೋಡ್ರಿ, ಮಾಡಿ ಮಾಡಿ ಕಿತ್ತಾಕಿರೋ ಹಿಟ್ಟಿದೆಲ್ಲ, ಮಾಡಿ ಮಾಡಿ ಕಿತ್ತಾಕಿಟ್ಟು ಕಿತ್ತಾಕಿಟ್ಟಿರೋ ಹಿಟ್ಟು. ಈ ಥರ ನಾನು ಮಾಡಿರೋ ರೊಟ್ಟಿ ಇದೆ. ಮಾಡಿಬಿಟ್ಟು ಅವ್ರಿಂಗೆ ನೀರನ್ನು ಹಾಕಕ್ಕೆ ಹೇಳಿದ್ರು. I hope ಚೆನ್ನಾಗಿ ಬರಲಿ. ಜಾಸ್ತಿ ಒತ್ಬಿಟ್ರೆ ಹಿಂಗೆ ಸೀದೋಯ್ತೈತೆ, ಬಿಟ್ಟಿಲ್ಲ ಅಂದರೆ ಹಿಂಗೆ ಬೇಯ್ತಾ ಇಲ್ಲ. ಏನು ಹಣೆ ಬರ ನನಗೆ ಗೊತ್ತಾಯ್ತಾ ಇಲ್ಲ.
It's not my cup of tea guys. ಆಗಷ್ಟು ಮಾಡಿದ್ದೀನಿ ನನ್ನ ಕೈಲಿ, ಇನ್ನಂತೂ ಆಗಲ್ಲ. ಸದ್ಯಕ್ಕಂತೂ ನಾನು ಟ್ರೈ ಮಾಡೋಕೆ ಹೋಗಲ್ಲ ಇದನ್ನ. ನೋಡ್ಕೊಳ್ಳೋಣ ಎಷ್ಟಾಗುತ್ತೆ ಅಷ್ಟನ್ನು ಟ್ರೈ ಮಾಡಿದ್ದೀನಿ. ಇಲ್ಲಿ ನೋಡ್ರಿ, ಇದಿಷ್ಟನ್ನು ಬೇಯಿಸಿದ್ದೀನಿ, ಬಟ್ ನಂಗೆ ಕರೆಕ್ಟಾಗಿ ಬಂದದೆ ಅಂತಾನೆ ಫೀಲ್ ಬರ್ತಾಯಿಲ್ಲ. ಇಲ್ಲಿ ಒಂದನ್ನು ಬೇಯಕ್ಕೆ ಇಟ್ಟಿದ್ದೀನಿ, ಇಲ್ಲಿ ಹಿಂಗೆಲ್ಲ ಅವಾಂತರ ಮಾಡಿದ್ದೀನಿ. ಉಫ್. ನಾನು ನನ್ನ ಪ್ರಯತ್ನ ಮೀರಿ ಪ್ರಯತ್ನ ಪಟ್ಟೆ, ಆಗ್ತಿಲ್ಲ ಕೈ. ಬ್ಯಾಕ್ ಪೇನ್ ಬಂತು, ಇನ್ನಿಷ್ಟು ಉಳ್ಕೊಂಡಿದೆ. ಮಾಡ್ತಾನೆ ಇದ್ರೆ ಕಿತ್ತೋಗ್ತಾನೆ ಇದೆ. ಇನ್ಕ್ಲೂಡಿಂಗ್ ನನಗೆ ಚಪಾತಿ ಮಳೆನಲ್ಲೂ ಲೆಟ್ಟು ಸಾಕಾಯ್ತಲ್ಲ, ಹೆಂಗೋ ಒಂದು ಮಾಡಿದ್ದೀನಿ ಗೈಸ್. ನಿಮ್ಗೇನಾದ್ರೂ ಈ ರೆಸಿಪಿಯಿಂದ ಬೇಜಾರಾಗಿತ್ತು ಅಂದರೆ ದಯವಿಟ್ಟು ಕ್ಷಮಿಸಿ, ಸಾರಿ. ನಾನು ಡೆಫಿನೆಟ್ಲಿ ಕಲ್ತ್ಕೊಂತೀನಿ, ಬಟ್ ಸದ್ಯಕ್ಕಂತೂ ಟ್ರೈ ಮಾಡಲ್ಲ. ಒಂದು ಸ್ವಲ್ಪ ದಿನ ಸುಮ್ಮನೆ ಆಗ್ತೀನಿ ಗೈಸ್, ಇದ್ರ ಬಗ್ಗೆ ಆಗಲ್ಲ ನನ್ನ ಕೈಲಿ. ಇಲ್ಲಿ ಮೆಸಪ್ ಆಗಿರೋದನ್ನ ಕ್ಲೀನ್ ಮಾಡೋದ ಇದಿಷ್ಟೇ ಗೈಸ್. ಗೈಸ್, if ಏನಾದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Sorry, ನನ್ನ ಕೈಲಿ ಅಡುಗೆ ಅಂತೂ ಮಾಡೋಕ್ಕಾಗಿಲ್ಲ guys. It's not a easy, also it's not my cup of tea. Sorry, bye.